ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಆಮೇಲೆ ನಮ್ಮ ಗುತ್ತಿಗೆ ಆಧಾರದಲ್ಲಿ, ಹೊರಗುತ್ತಿಗೆ, ಒಳಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರತರಾದಂಥ, ಕರ್ನಾಟಕ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕಾರ್ಯನಿರತರಾದಂಥ ಗುತ್ತಿಗೆ ಆಧಾರದ ನೌಕರರೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಆಯವ್ಯಯ ಘೋಷಣೆ ಬಗ್ಗೆ ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. ಏನು ಅಂತಂದರೆ, ಕರ್ನಾಟಕ ಸರ್ಕಾರದ ನಡವಳಿಗಳು ವಿಷಯ 2025-26ನೇ ಸಾಲಿನ ಆಯವ್ಯಯ ಘೋಷಣೆ ಸಂಖ್ಯೆ 140. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಅಂತಂದರೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕಾರ್ಯನಿರತರಾದಂತಹ ಗುತ್ತಿಗೆ ಆಧಾರದ ನೌಕರರಿಗೋಸ್ಕರ ಈ ಒಂದು ಮಹತ್ವವಾದಂತಹ ಮಾಹಿತಿ ಇದೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನು ಆದಷ್ಟು ಗುತ್ತಿಗೆ ನೌಕರರಿಗೆ ಶೇರ್ ಮಾಡಿ ಸ್ನೇಹಿತರೆ. ಸೊ ಏನಿದೆ ಅಂತ ಹೇಳಿಬಿಟ್ಟು, ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ನಾವು ಏದೋ ಒಂದು PDF ಬರ್ತಾ ಇರುತ್ತೆ, ವೈರಲ್ ಆಗಿ ವಾಟ್ಸಪ್ಪಲ್ಲಿ ಬರ್ತಾ ಇರುತ್ತೆ. ಬಟ್ ಅದು ನಾವು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಏನು ಅಂತಂದರೆ, ಏನೋ ಒಂದು ಹೊಸ ಮೆಸೇಜ್ ಬಂದಿದೆ ಅಂತಂದರೆ ಸುಮಾರು ಹತ್ತು ಹಲವಾರು ಮೆಸೇಜ್ ಬರ್ತಿರ್ತವೆ. ಸೊ ಇದು ಕೂಡ ಆ ಸೇಮ್ ಮೆಸೇಜ್ ಅಂತ ಇಟ್ಕೊಂಡು ನಾವು ಅದನ್ನು ಡೌನ್ಲೋಡ್ ಮಾಡಲ್ಲ. ಒಂದು ವೇಳೆ ಡೌನ್ಲೋಡ್ ಮಾಡಿದರೂ ಸಹ ನೋಡಲ್ಲ, ನೋಡದೆ ಡಿಲೀಟ್ ಮಾಡ್ತೀವಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿ ನಿಮ್ಮೊಂದಿಗೆ ಅದರ ಬಗ್ಗೆ ಏನಿದೆ, ಅದರ ಮಹತ್ವವನ್ನು ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಈ ಒಂದು Nursing Views ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಸರ್ಕಾರದ ನಡವಳಿಗಳು ಗುತ್ತಿಗೆ ನೌಕರರಿಗೋಸ್ಕರ ಅಥವಾ ಹೊರಗುತ್ತಿಗೆ ನೌಕರರಿಗೋಸ್ಕರ ಎನ್ನುವಂಥ ಮಾತನ್ನು ನಾನು ತಿಳಿಸಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಹಾಗಾದರೆ ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ, ಗುತ್ತಿಗೆ ನೌಕರರು, ಹೊರಗುತ್ತಿಗೆ ನೌಕರರು, ಅವರುಗಳಿಗೆ ಈ ಒಂದು ಪರ್ಟಿಕ್ಯುಲರ್ ವಿಡಿಯೋನು ಶೇರ್ ಮಾಡಿ ಸ್ನೇಹಿತರೆ. ಮುಂದುವರೆದು 140, ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಗುತ್ತಿಗೆ, ಹೊರಗುತ್ತಿಗೆ ಹಾಗೂ ಗೌರವಧನದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ 3 ಲಕ್ಷಕ್ಕೂ ಅಧಿಕ ಸಿಬ್ಬಂದಿ ಹಾಗೂ ಅವಲಂಬಿತರಿಗೆ ₹5 ಲಕ್ಷವರೆಗೆ ನಗದು ರಹಿತ ಆರೋಗ್ಯ ಯೋಜನೆ ಅನುಮೋದನೆ ಹಾಗೂ ಸಿಬ್ಬಂದಿಗಳಿಂದ ಮಾಸಿಕ ₹100 ವಂತಿಕೆ ಮತ್ತು ಸರ್ಕಾರದಿಂದ ಉಳಿಕೆ ಹಣವನ್ನು ಭರಿಸುವ ಕುರಿತು. ಅಂತಂದರೆ ಸ್ನೇಹಿತರೆ, ಇವಾಗ ಈ ಸುಮಾರು ಈ 3 ಲಕ್ಷಕ್ಕೂ ಅಧಿಕ ಜನ ಗುತ್ತಿಗೆ ಆಧಾರದ ಮೇಲೆ, ಹೊರಗುತ್ತಿಗೆ ಆಧಾರದ ಮೇಲೆ, ಒಳಗುತ್ತಿಗೆ ಆಧಾರದ ಮೇಲೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಗುತ್ತಿಗೆ ನೌಕರರು ಕಾರ್ಯನಿರತರಾಗಿದ್ದಾರೆ. ಸೊ ಅವರಿಗೋಸ್ಕರ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ಸುಮಾರು ₹5 ಲಕ್ಷವರೆಗೆ ನಗದು ರಹಿತ ಆರೋಗ್ಯ ಯೋಜನೆ.
ಏನಂತಂದರೆ, ಯಾವುದೇ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ದರೆ, ಯಾವುದೇ ಒಬ್ಬ ವ್ಯಕ್ತಿ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಅವರ ಫುಲ್ ಪಾಕೆಟ್ ಖಾಲಿ ಆಗುತ್ತೆ ಸ್ನೇಹಿತರೆ. ಅಷ್ಟು ಕಾಸ್ಟ್ಲಿ ಆದಂಥ ಒಂದು ಈ ಆರೋಗ್ಯದ ವ್ಯವಸ್ಥೆ ಆಗಿದೆ ನಮ್ಮ ಇಡೀ ಭಾರತ ದೇಶದಲ್ಲಿ ಅನ್ನಬಹುದು ಅಥವಾ ಇಡೀ ವಿಶ್ವದಲ್ಲೇ ಅತಿ ಕಾಸ್ಟ್ಲಿ ಆದಂಥ ಟ್ರೀಟ್ಮೆಂಟ್ಗಳಾಗಿವೆ ಸ್ನೇಹಿತರು. ಅದನ್ನು ಮನಗಂಡು ಸರ್ಕಾರ ಒಂದು ಆರೋಗ್ಯ ಯೋಜನೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರಿಗೆ ಅಲ್ಲದೆ ಕೂಡ ಗುತ್ತಿಗೆ ಆಧಾರದ ಮೇಲೆ ಅಥವಾ ಹೊರಗುತ್ತಿಗೆ ಆಧಾರದ ಮೇಲೆ ಗೌರವಧನದ ರೂಪದಲ್ಲಿ ತಗೊಂಡು ಕೆಲಸ ಕಾರ್ಯನಿರತರಾದಂಥ ವಿವಿಧ ಇಲಾಖೆಗಳಲ್ಲಿ ಸುಮಾರು 3 ಲಕ್ಷಕ್ಕೂ ಅಧಿಕ ಸಿಬ್ಬಂದಿ ಹಾಗೂ ಅವಲಂಬಿತರಿಗೆ 5 ಲಕ್ಷ ರೂಪಾಯಿವರೆಗೆ ನಗದುರಹಿತ ಆರೋಗ್ಯ ಯೋಜನೆ ಅನುಮೋದನೆ ಹಾಗೂ ಸಿಬ್ಬಂದಿಗಳಿಂದ ಮಾಸಿಕ ₹100 ವಂತಿಕೆ. ಅಂತಂದರೆ ಈ ಒಂದು 5 ಲಕ್ಷ ರೂಪಾಯಿಯ ಒಂದು ಏನು ಇನ್ಶೂರೆನ್ಸ್ ಕೊಡ್ತಾ ಇದ್ದಾರೆ, ಯಾರು ಸಿಬ್ಬಂದಿ ವರ್ಗದವರಿದ್ದಾರೆ ಅವರ ಸ್ಯಾಲ್ರಿಯಲ್ಲಿ ಸುಮಾರು 100 ರೂಪಾಯಿಗಳನ್ನು ಡಿಡಕ್ಷನ್ ಮಾಡಬೇಕು. ಮಿಕ್ಕುಳಿದ ವಂತಿಕೆ ಸರ್ಕಾರದಿಂದ ಉಳಿಕೆ ಹಣವನ್ನು ಭರಿಸುವ ಕುರಿತು. ಸೊ ಸರ್ಕಾರದ ಇನ್ನುಳಿದ ಏನು ಹಣ ಇರ್ತವೆ ಅದು ಭರಿಸುತ್ತದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಓದಲಾಗಿದೆ 2025-26ನೇ ಸಾಲಿನ ಅವಯವ ಘೋಷಣೆ ಸಂಖ್ಯೆ 140. ಆಮೇಲೆ ಎರಡನೇದಾಗಿ ಕಾರ್ಯಕಾರಿ ನಿರ್ದೇಶಕರು, ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಇವರಿಂದ ಸ್ವೀಕೃತವಾಗಿರುವ ಏಕಕಡತ ಸಂಖ್ಯೆ SASTA administration 8 2025 KASS 1729567. So ಅದರ ಒಂದು ಕಡತ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಪ್ರಸ್ತಾವನೆ ಏನಿದೆ ನೋಡೋಣ. ಮೇಲೆ ಓದಲಾದ ಕ್ರಮಾಂಕ 1ರ ಪ್ರಕಾರ ವಿಷಯದಲ್ಲಿ ನಿರ್ವಹಿಸಿದ್ದಂತೆ ಘೋಷಿಸಲಾಗಿರುತ್ತದೆ. ಮೇಲೆ ಓದಲಾದ ಕ್ರಮಾಂಕ 2ರ ಏಕಕಡತದಲ್ಲಿ ಈ ಕೆಳಕಂಡಂತೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ನೋಡೋಣ ಏನು ಪ್ರಸ್ತಾವನೆ ಸರ್ಕಾರದ ವತಿಯಿಂದ ಸಲ್ಲಿಸಲಾಗಿದೆ ಎನ್ನುವುದರ ಬಗ್ಗೆ. ಒಂದನೇದಾಗಿ, ಅವಯವ ಘೋಷಣೆಯು ವಿವಿಧ ಸರ್ಕಾರಿ ಇಲಾಖೆಗಳಲ್ಲಿ ಒಪ್ಪಂದ, ಗುತ್ತಿಗೆ, ಹೊರಗುತ್ತಿಗೆ ಮತ್ತು ಗೌರವಧನದ ಆಧಾರದ ಮೇಲೆ ಕೆಲಸ ಮಾಡುವ ತನ್ನ ಸಿಬ್ಬಂದಿಗಳಿಗೆ ಖಚಿತವಾಗಿ ಆರೋಗ್ಯ ಸೌಲಭ್ಯದ ಸೇವೆಗಳನ್ನು ಒದಗಿಸುವ ಪ್ರಯತ್ನವನ್ನು ಗುರಿಯಾಗಿಸಿಕೊಂಡು ಈ ವರ್ಗದ ಸಿಬ್ಬಂದಿಗಳನ್ನು ಒಳಗೊಳ್ಳಲು ಹೊಸ ಕೊಳಗೆ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಪ್ರಸ್ತಾಪಿಸಲಾಗಿದೆ. ಸೊ ಸ್ನೇಹಿತರೆ, ಈ ಒಂದು ಇವತ್ತಿನ 2025ನೇ ಇಸ್ವಿ ನಡೀತಾ ಇದೆ ಸ್ನೇಹಿತರೆ. ಅಫೋರ್ಡಬಿಲಿಟಿಯ ತುಂಬಾ ಕಷ್ಟ ಆಗ್ತಾ ಇದೆ. ಈ ಒಂದು ಹೆಲ್ತ್ ಸೆಕ್ಟರ್ ತುಂಬ ಕಾಸ್ಟ್ಲಿ ಇದೆ. ಇದಲ್ಲದೆ ಪ್ರತಿಯೊಂದು ಕಾಸ್ಟ್ಲಿ ಇದೆ. ಬಟ್ ಸ್ಪೆಷಲಿ ಹೆಲ್ತ್ ಸೆಕ್ಟರ್ ಯಾರಾದರೂ ಒಂದು ಒಳ್ಳೆ ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ನನ್ನ ಟ್ರೀಟ್ಮೆಂಟ್ ನಾನು ತೊಗೋಬೇಕು, ನನಗೆ ಟ್ರೀಟ್ಮೆಂಟ್ ಅಥವಾ ನನ್ನ ಅಭಿಭಾವಕರಿಗೆ ಅಂತಂದರೆ ಅದು ಒಂದು ಯಕ್ಷ ಪ್ರಶ್ನೆಯನ್ನು ಕಾಡ್ತಾ ಇದೆ ಎನ್ನುವಂಥದ್ದು ಅಲ್ಲಗಳೆಯುವಂತಿಲ್ಲ ಸ್ನೇಹಿತರೆ. ಸೊ ಅದನ್ನು ಅರಿತು, ಅದನ್ನು ಮನಗಂಡು ಕರ್ನಾಟಕ ರಾಜ್ಯ ಸರ್ಕಾರದವರು ಯಾರು ಗುತ್ತಿಗೆ ನೌಕರರಿದ್ದಾರೆ, ಆಮೇಲೆ ಹೊರಗುತ್ತಿಗೆ ನೌಕರರಿದ್ದಾರೆ, ಗೌರವಧನದ ರೂಪದಲ್ಲಿ ಹಣವನ್ನು ಪಡೆದು ಈ ಒಂದು ಕಾರ್ಯನಿರತರಾದಂತಹ ಗೌರವಧನದ ಉದ್ಯೋಗಿಗಳಿಗೆ ಅಥವಾ ನೌಕರರಿಗೆ ಎಲ್ರಿಗೂ 5 ಲಕ್ಷದವರೆಗೆ ಸುಮಾರು ಒಂದು ಇನ್ಶೂರೆನ್ಸ್ ಲಭ್ಯವಾಗಿರಬೇಕು. ಅದಲ್ಲದೆ ತಿಂಗಳಿಗೆ ₹100 ಒಂದು ಗುತ್ತಿಗೆಯ, ಹೊರಗುತ್ತಿಗೆ ನೌಕರರಿಂದ ಪಡೆಯಬೇಕು. ಮಿಕ್ಕುಳಿದ ಎಷ್ಟು ಹಣ ಆಗುತ್ತೆ, ಅದನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಭರಿಸಲಿದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಎರಡನೇದು, ಪ್ರಸ್ತುತ ಸುವರ್ಣ ಆರೋಗ್ಯ ಟ್ರಸ್ಟ್ ನಡಿಯಲ್ಲಿ Health Benefit Package 2018ನಲ್ಲಿ Ayushman Bharat ಆರೋಗ್ಯ ಕರ್ನಾಟಕ ABARK ಯೋಜನೆಯು ಜಾರಿಯಲ್ಲಿರುತ್ತದೆ. ಮುಂಬರುವ ದಿನಗಳಲ್ಲಿ ಸದರಿ Health Benefit Package 2018ರಿಂದ Health Benefit Package 2022ಗೆ ಉನ್ನತೀಕರಿಸಲು ಪ್ರಸ್ತಾಪಿಸಲಾಗಿದ್ದು, ಈ ಪ್ಯಾಕೇಜ್ನೊಂದಿಗೆ ಸಹ ಕೆಲವು ಪರಿಷ್ಕರಣೆಗಳೊಂದಿಗೆ ಸರಾಸರಿ ವಾರ್ಷಿಕ ವೆಚ್ಚವು ಪ್ರತಿ ಕುಟುಂಬಕ್ಕೆ ₹2373 ಅಥವಾ ಪ್ರತಿ ಕುಟುಂಬಕ್ಕೆ ತಿಂಗಳಿಗೆ ₹200 ಆಗಿರುತ್ತದೆ. ಬಜೆಟ್ ಘೋಷಣೆ ಪ್ರಕಾರ ಈ ಮೊತ್ತದಲ್ಲಿ ಸಿಬ್ಬಂದಿಗಳಿಂದ ತಿಂಗಳಿಗೆ ₹100 ಪಾವತಿಸಿರುತ್ತಾರೆ. ಉಳಿದ ₹100 ಅನ್ನು ಸರ್ಕಾರವು ತಿಂಗಳಿಗೆ ಕೊಡುಗೆ ನೀಡುತ್ತದೆ. ಅಂತಂದರೆ ಸ್ನೇಹಿತರೆ, ಏನು ₹2373 ವಾರ್ಷಿಕವಾಗಿ ಒಂದು ಕುಟುಂಬಕ್ಕೆ ಖರ್ಚಾಗುತ್ತೆ. ಅದರ ಭರಿತ ಯಾವ ರೀತಿ ಅಂತಂದರೆ, ₹100 ಎಂಪ್ಲಾಯ್ ಪೇ ಮಾಡಬೇಕು, ಮಿಕ್ಕುಳಿದ ₹100 ಎಂಪ್ಲಾಯರ್ ಪೇ ಮಾಡ್ತಾರೆ ಅನ್ನುವಂಥದ್ದನ್ನು ಇಲ್ಲಿ ತಿಳಿಯ ಬಯಸುತ್ತಿದ್ದಾರೆ ಸ್ನೇಹಿತರೆ. ಮತ್ತು ಮೂರನೇದಾಗಿ ನೋಡೋಣ, ESIS, Ayushman Bharat ಆರೋಗ್ಯ ಕರ್ನಾಟಕ ABARK, Yashasvini ಮುಂತಾದ ಯಾವುದೇ ಸರ್ಕಾರಿ ಪ್ರಾಯೋಜಿತ ಆರೋಗ್ಯ ವಿಮಾ ಯೋಜನೆಗಳಿಂದ ಒಳಗೊಳ್ಳದ ರಾಜ್ಯದ ಸುಮಾರು 3 ಲಕ್ಷ ಗುತ್ತಿಗೆ, ಹೊರಗುತ್ತಿಗೆ ಅಥವಾ ಗೌರವಧನ ಪಡೆಯುವ ಸಿಬ್ಬಂದಿಗಳನ್ನು ಹೊಸ ಘೋಷಣೆಯ ಯೋಜನೆಯಡಿಯಲ್ಲಿ ಒಳಗೊಳ್ಳಲು ಪ್ರಸ್ತಾಪಿಸಲಾಗಿದೆ. ಈ ಯೋಜನೆಯನ್ನು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಖಾಯಂ ಅಲ್ಲದ ಸಿಬ್ಬಂದಿಗಳಿಗೆ ಕರ್ನಾಟಕ ಆರೋಗ್ಯ ಸುರಕ್ಷಾ ಸಂಜೀವಿನಿ Non Permanent Employees KASSNPE ಎಂದು ಕರೆಯಲು ಪ್ರಸ್ತಾಪಿಸಲಾಗಿದೆ. ಸೊ ಯಾರು ಬಡ ನೌಕರರಿದ್ದಾರೆ, ಏನೋ ಒಂದು ಆಸೆ ಇಟ್ಕೊಂಡು ರಾಜ್ಯ ಸರ್ಕಾರದ ನೌಕರಿ ಮಾಡ್ತಾ ಇದ್ದಾರೆ, ಅದು ಗುತ್ತಿಗೆ ಆಗಿರಬಹುದು, ಹೊರಗುತ್ತಿಗೆ ಆಗಿರಬಹುದು, ಮತ್ತೊಂದು ಆಗಿರಬಹುದು, ಅವರಿಗೋಸ್ಕರ ಒಂದು ಮಹತ್ವವಾದಂತಹ ಈ ಒಂದು ಇನ್ಶೂರೆನ್ಸ್ ಸ್ಕೀಮ್ ತಗೊಂಡು ಬಂದಿದೆ ಸ್ನೇಹಿತರೆ. ನೀವು ನೋಡಬೇಕಾದರೆ ಆರೋಗ್ಯ ಸಂಜೀವಿನಿ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅಂತ ಹೇಳಿಬಿಟ್ಟು ಖಾಯಂ ನೌಕರಿಗಿದೆ. ಅದಲ್ಲದೆ ಖಾಯಂ ಅಲ್ಲದ ನೌಕರಿಗೆ ಕರ್ನಾಟಕ ಆರೋಗ್ಯ ಸುರಕ್ಷಾ ಸಂಜೀವಿನಿ ನಾನ್ ಪರ್ಮನೆಂಟ್ ಎಂಪ್ಲಾಯೀಸ್ ಎನ್ನುವಂಥ ಈ ಒಂದು ಯೋಜನೆಯನ್ನು ಈ ಒಂದು ಹೆಸರಿಡಲು ಪ್ರಸ್ತಾಪಿಸಲಾಗಿದೆ. ನಾಲ್ಕನೇದಾಗಿ, ಆದ್ಯತೆ ಕಾರ್ಡ್ ಹೊಂದಲು ಪ್ರಿಯಾರಿಟಿ ಹೌಸ್ ಹೋಲ್ಡ್ ಅರ್ಹತೆ ಮತ್ತು ESIS ಕವರೇಜ್ಗಾಗಿ ಪ್ರಸ್ತುತ ವಾರ್ಷಿಕ ಆದಾಯದ ಗರಿಷ್ಠ ಮಿತಿ ಕ್ರಮವಾಗಿ ರೂಪಾಯಿ 2 ಲಕ್ಷ ಮತ್ತು ರೂಪಾಯಿ 2.52 ಲಕ್ಷ, ಪ್ರತಿ ತಿಂಗಳು ರೂಪಾಯಿ 21,000 ಇಂಟು 12. ಅದರಂತೆ ಬಜೆಟ್ ಘೋಷಣೆಯ ಪ್ರಕಾರ ರೂಪಾಯಿ 100 ಮಾಸಿಕ ವಂತಿಕೆಯೊಂದಿಗೆ KASS-NPE ಅಡಿಯಲ್ಲಿ ವಾರ್ಷಿಕ ಆದಾಯ ರೂಪಾಯಿ 2.52 ಲಕ್ಷಕ್ಕಿಂತ ಕಡಿಮೆ ಅಥವಾ ಮಾಸಿಕ ಆದಾಯ ರೂಪಾಯಿ 21,000ಕ್ಕಿಂತ ಕಡಿಮೆ ಇರುವ ಉದ್ಯೋಗಿಗಳನ್ನು ಒಳಪಡಿಸಲು ಪ್ರಸ್ತಾಪಿಸಲಾಗಿದೆ. ಅಂತಹ ವರ್ಗದ ಉದ್ಯೋಗಿಗಳಿಗೆ ಸರ್ಕಾರವು ತಿಂಗಳಿಗೆ ತಿಂಗಳಿಗೆ ರೂಪಾಯಿ 100 ಹೊಂದಾಣಿಕೆಯ ಪಾಲನ್ನು ಪಾವತಿಸಬೇಕಾಗುತ್ತದೆ. ಅದರಂತೆ ಅಂತಹ ಉದ್ಯೋಗಿಗಳಿಗೆ ಸರ್ಕಾರದ ಕೊಡುಗೆ ಪ್ರತಿ ಕುಟುಂಬಕ್ಕೆ ಸರಾಸರಿ ವಾರ್ಷಿಕ ವೆಚ್ಚದ 50% ಆಗಿರುತ್ತದೆ. So priority house hold card ಆದ್ಯತೆಯ ಮೇರೆಗೆ ಅರ್ಹತಾ ಮತ್ತು ESIC coverage ಪ್ರಸ್ತುತ ವಾರ್ಷಿಕ ಆದಾಯ ಗರಿಷ್ಠ ಮಿತಿ ಕ್ರಮವಾಗಿ 2 ಲಕ್ಷ ಅಥವಾ ರೂಪಾಯಿ 2.52 ಲಕ್ಷ, ಪ್ರತಿ ತಿಂಗಳು ರೂಪಾಯಿ 21 ಇಂಟು 12. ಅದರಂತೆ ಬಜೆಟ್ ಘೋಷಣೆಯ ಪ್ರಕಾರ ರೂಪಾಯಿ 100. ಈ ರೀತಿ 50% ನಮ್ಮ ಸರ್ಕಾರ ಪೇ ಮಾಡುತ್ತೆ, 50% ನಮಗೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಐದನೇ ಪಾಯಿಂಟ್ ನೋಡೋಣ ಬನ್ನಿ. ಇದಲ್ಲದೆ ಪ್ರತಿ ಕುಟುಂಬಕ್ಕೆ ಒಟ್ಟು ಸರಾಸರಿ ವಾರ್ಷಿಕ ವೆಚ್ಚದ 30%ಗೆ ಸರ್ಕಾರದ ಕೊಡುಗೆಯನ್ನು ಸೀಮಿತಗೊಳಿಸುವ ಮೂಲಕ ತಿಂಗಳಿಗೆ ರೂಪಾಯಿ 21,000ಕ್ಕಿಂತ ಹೆಚ್ಚು ಗಳಿಕೆ ಹೊಂದಿರುವ ಇತರ ಗುತ್ತಿಗೆ ಸಿಬ್ಬಂದಿಯನ್ನು KASSNPE ಅಡಿಯಲ್ಲಿ ಒಳಗೊಳ್ಳಲು ಸಹ ಪ್ರಸ್ತಾಪಿಸಲಾಗಿದೆ. ಅಂತಂದರೆ ಯಾರ್ದು ತಿಂಗಳಿಗೆ 21,000ಕ್ಕಿಂತ ಕಡಿಮೆ ಇದೆ, ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ದೀವಿ. ಅದಲ್ಲದೆ ಯಾರ ಸಂಬಳ 31,000ಕ್ಕಿಂತ ಹೆಚ್ಚಾಗಿದೆ, ಸೇ ಫಾರ್ ಎಕ್ಸಾಂಪಲು ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಬಳ 21,000ಕ್ಕಿಂತ ಹೆಚ್ಚಾಗಿದೆ ಅಂಥ ಒಂದು ಕಾಂಟ್ರಾಕ್ಚುಯಲ್ ಎಂಪ್ಲಾಯ್ ಇದ್ದರೆ ಅವ್ರಿಗೆ ಕೂಡ ಇವು KASSNPE ಅಡಿಯಲ್ಲಿ ಈ ಒಂದು ಒಳಗೊಳ್ಳಲು ಸಹ ಪ್ರಸ್ತಾಪಿಸಲಾಗಿದೆ. ಇದು Ayushman Bharat ಆರೋಗ್ಯ ಕರ್ನಾಟಕ AB-ArK ಅಡಿಯಲ್ಲಿ PHH ಅಲ್ಲದ ಕುಟುಂಬಗಳಿಗೆ ಸಹ ಪಾವತಿಯ 30% ಅನ್ನು ಒದಗಿಸುವ ಸರ್ಕಾರದ ಅಸ್ತಿತ್ವದಲ್ಲಿರುವ ನೀತಿಗೆ ಅನುಗುಣವಾಗಿದೆ. ಅಂತಹ ಪ್ರಕರಣಗಳಿಗೆ ಸರ್ಕಾರದ ಕೊಡುಗೆ ₹60 ಆಗಿರುತ್ತೆ ಮತ್ತು ಗುತ್ತಿಗೆ ಉದ್ಯೋಗಿ ₹140 ಪಾವತಿಸಬೇಕಾಗುತ್ತದೆ. Ayushman Bharat ಆರೋಗ್ಯ ಕರ್ನಾಟಕ AB-ArK ಯೋಜನೆಯು ವಾರ್ಡ್ ವರ್ಗದ ರೋಗಿಗಳಿಗೆ ಮಾತ್ರ ನಗದುರಹಿತ ಚಿಕಿತ್ಸೆಯನ್ನು ನೀಡುತ್ತದೆ. ಇದು ಅರೆ ಖಾಸಗಿ ಅಥವಾ ಖಾಸಗಿ ವರ್ಗದ ಕೊಠಡಿಗಳನ್ನು ಒಳಗೊಂಡಿರುವುದಿಲ್ಲ. ಅಂತಹ ಕೊಠಡಿಗಳಿಗೆ ಪಾವತಿ ಯಾವುದಾದರೂ ಇದ್ದರೆ ನೌಕರರೇ ಭರಿಸಬೇಕು. Ayushman Bharat ಆರೋಗ್ಯ ಕರ್ನಾಟಕ AB-ArK ಯೋಜನೆಯು ಅಡಿಯಲ್ಲಿ ವಾರ್ಡ್ ವರ್ಗದ ಶುಲ್ಕಗಳ ವ್ಯಾಪ್ತಿ ಮಾತ್ರ ಹೆಚ್ಚಿನ ಆದಾಯ ಹೊಂದಿರುವ ಕುಟುಂಬಗಳಿಗೆ ಸ್ವಯಂ ಸೀಮಿತಗೊಳಿಸುವ ಪರಿಶೀಲನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಆದುದರಿಂದ KASS-NPE ಅಡಿಯಲ್ಲಿ ಈ ವರ್ಗದ ಉದ್ಯೋಗಿಗಳಿಗೆ ಯಾವುದೇ ಆದಾಯ ಮಿತಿಯ ಕುರಿತು ಪ್ರಸ್ತಾಪಿಸಲಾಗಿಲ್ಲ. ಆರನೇದಾಗಿ, ಇದಲ್ಲದೆ ಸರ್ಕಾರಿ ಇಲಾಖೆಗಳು, ನಿಗಮಗಳು, ಸ್ಥಳೀಯ ಸಂಸ್ಥೆಗಳು, ಮಂಡಳಿಗಳು, ಪಾಲುದಾರಿಕೆ ಸಂಸ್ಥೆಗಳು ಈ ಕೆಳಗಿನ ಬಾಧ್ಯತೆಗಳೊಂದಿಗೆ ಸ್ಯಾಸ್ಟಾನೊಂದಿಗೆ ಒಪ್ಪಂದ ಮಾಡಿಕೊಳ್ಳಬೇಕಾಗುತ್ತದೆ. ಅಂದರೆ ಯಾವ ಇಲಾಖೆಗಳು ತಮ್ಮ ನೌಕರರಿಗೆ ಈ ಒಂದು ಸವಲತ್ತು ಕೊಡಬೇಕೆನ್ನುತ್ತಾ ಇದ್ದಾರೆ, ಅವರು SAST ಸಾಸ್ಟಾ ಜೊತೆಗೆ ನಿಬಂಧನೆ, ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಬೇಕಾಗುತ್ತದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸಬ್ ಪಾಯಿಂಟ್ ಬಂದು, ಸಿಬ್ಬಂದಿಯು ಮತ್ತು ಅವರ ಕುಟುಂಬ ಸದಸ್ಯರ ಡೇಟಾಬೇಸ್ ಅನ್ನು ಪಾಲುದಾರಿಕೆ ಸಂಸ್ಥೆಗಳು ಒದಗಿಸುತ್ತವೆ. ಕುಟುಂಬದ ವ್ಯಾಖ್ಯಾನವು ವಿವಿಧ ಯೋಜನೆಗಳಲ್ಲಿ ಏಕರೂಪತೆಗಾಗಿ ವೈದ್ಯಕೀಯ ಸಹಾಯಕರ ನಿಯಮಗಳು, ಮೆಡಿಕಲ್ ಅಟೆಂಡೆನ್ಸ್ ರೂಲ್ 1963ರ ಪ್ರಕಾರ ಇರುತ್ತದೆ. ಏಳನೇ ಪಾಯಿಂಟ್, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಖಾಯಂ ಅಲ್ಲದ ಸಿಬ್ಬಂದಿಗಳಿಗೆ KASS-NPE ಗಾಗಿ ಸರ್ಕಾರದ ಆದೇಶ ನೀಡಿದ ನಂತರ 2 ತಿಂಗಳೊಳಗೆ ಪಾಲುದಾರಿಕೆ ಸಂಸ್ಥೆಗಳು ಈ ಪಟ್ಟಿಯನ್ನು ಒದಗಿಸುತ್ತವೆ. ನಂತರದ ವರ್ಷಗಳಲ್ಲಿ ಯಾವುದೇ ಆಯ್ಕೆ ಪಕ್ಷಪಾತವನ್ನು ತಪ್ಪಿಸಲು ಪ್ರತಿ ಹಣಕಾಸು ವರ್ಷದ ಆರಂಭದಲ್ಲಿ, ಅಂದರೆ ಏಪ್ರಿಲ್ 1ರೊಳಗೆ ಈ ಪಟ್ಟಿಯನ್ನು ಒದಗಿಸಲಾಗುತ್ತದೆ. ಆಮೇಲೆ ಎಂಟನೇ ಪಾಯಿಂಟ್, ಹೊಸದಾಗಿ ನೇಮಕಗೊಂಡವರನ್ನು ಹೊರತುಪಡಿಸಿ ಅನುಮತಿಸಲಾದ ಪಟ್ಟಿಯನ್ನು ಮೀರಿ ಯಾವುದೇ ಹೊಸ ಸೇರ್ಪಡೆಗಳನ್ನು ಅನುಮತಿಸಲಾಗುವುದಿಲ್ಲ. ಇದಲ್ಲದೆ ಪಾಲುದಾರಿಕೆ ಸಂಸ್ಥೆಯು ಪಟ್ಟಿಗಳಲ್ಲಿ ಇಲ್ಲದವರ ಹೆಸರುಗಳನ್ನು ತೆಗೆದುಹಾಕುವ ಮೂಲಕ ಈ ಡೇಟಾಬೇಸ್ ಅನ್ನು ನೈಜ ಸಮುದಾಯದ ಆಧಾರದ ಮೇಲೆ ನವೀಕರಿಸಲಾಗುತ್ತದೆ.
ಒಂಬತ್ತನೇದು, ಪಾಲುದಾರಿಕೆ ಸಂಸ್ಥೆಯು ಸಿಬ್ಬಂದಿಗಳಿಂದ ಕೊಡುಗೆಯನ್ನು ಸಂಗ್ರಹಿಸಿ ಮಾಸಿಕವಾಗಿ SAST ಸ್ಯಾಸ್ಟಾಗೆ ವರ್ಗಾಯಿಸುತ್ತದೆ. ಹಣಕಾಸು ಇಲಾಖೆಯು ಸಿಬ್ಬಂದಿಗಳ ವಂತಿಗೆ ಕಡಿತ ಮತ್ತು ಪಾವತಿ ಕುರಿತಾಗಿ ಮಾರ್ಗದರ್ಶನ ನೀಡಬಹುದಾಗಿದೆ. 10ನೇ ಪಾಯಿಂಟು, ಇದಲ್ಲದೆ ಪಾಲುದಾರಿಕೆ ಸಂಸ್ಥೆಗಳು 2% ನಿರ್ವಹಣಾ ವೆಚ್ಚವನ್ನು ಸಾಸ್ಟಾಗೆ ಪಾವತಿಸುತ್ತವೆ. ಒಪ್ಪಂದವು ಅನುಷ್ಠಾನದ ಸಮಯದಲ್ಲಿ ಗಮನಿಸಿದ ನಿಜವಾದ ವೆಚ್ಚದ ಆಧಾರದ ಮೇಲೆ ಪ್ರಸ್ತುತ ನಿರ್ಣಯಿಸಲಾದ ಸರಾಸರಿ ದಹನ ವೆಚ್ಚವನ್ನು ಆಧರಿಸುತ್ತದೆ. ಈ ಶುಲ್ಕಗಳನ್ನು ಹಣಕಾಸು ಇಲಾಖೆಯು ಒಪ್ಪಿಗೆಯೊಂದಿಗೆ ಉನ್ನತೀಕರಣ ಅಥವಾ ಕೆಳಮುಖವಾಗಿ ಪರಿಷ್ಕರಿಸಬಹುದು ಮತ್ತು ಪಾಲುದಾರಿಕೆ ಸಂಸ್ಥೆಗಳ ಮೇಲೆ ಬದ್ಧವಾಗಿರುತ್ತದೆ. ಪ್ರಸ್ತಾವನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ಸರ್ಕಾರವು ಈ ಕೆಳಕಂಡಂತೆ ಆದೇಶಿಸಿದೆ. ಬನ್ನಿ ನೋಡೋಣ, ಏನು ಕೂಲಂಕುಷವಾಗಿ ಇವನ್ನು ಪರಿಗಣಿಸಿ ಸರ್ಕಾರದ ನೀಡಿದಂತಹ ಆದೇಶವನ್ನು ನೋಡೋಣ. ಸರ್ಕಾರದ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ 324 CJE 2025, Bengaluru, ದಿನಾಂಕ 24-6-2025. ಪ್ರಸ್ತಾವನೆಯಲ್ಲಿ ನಿವಾರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಹಾಗೂ ಗೌರವಧನದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ 3 ಲಕ್ಷ ಸಿಬ್ಬಂದಿಗಳು ಮತ್ತು ಅವರ ಅವಲಂಬಿತರಿಗೆ ನಗದುರಹಿತ ಆರೋಗ್ಯ ಭರವಸೆ ಯೋಜನೆಯನ್ನು ಕೆಳಕಂಡ ಅಂಶಗಳೊಂದಿಗೆ ಅನುಷ್ಠಾನಗೊಳಿಸುವ ಸಂಬಂಧ ನೌಕರರಿಂದ ಮಾಸಿಕ ಕೊಡುಗೆ ಮತ್ತು ಬಾಕಿ ಉಳಿದ ಹಣವನ್ನು ರಾಜ್ಯ ಖಜಾನೆಯಿಂದ ಪಾವತಿಸಲು ಅನುಮೋದನೆ ನೀಡಿ ಆದೇಶಿಸಲಾಗಿದೆ. ₹100 ಮಾಸಿಕ ವಂತಿಕೆಯೊಂದಿಗೆ KASS-NPE ಅಡಿಯಲ್ಲಿ ವಾರ್ಷಿಕ ಆದಾಯ ₹2.52 ಲಕ್ಷಕ್ಕಿಂತ ಕಡಿಮೆ ಅಥವಾ ಮಾಸಿಕ ಆದಾಯ ₹21,000ಕ್ಕಿಂತ ಕಡಿಮೆ ಇರುವ ವರ್ಗದ ಉದ್ಯೋಗಿಗಳಿಗೆ ಸರ್ಕಾರವು ತಿಂಗಳಿಗೆ ₹100 ಹೊಂದಾಣಿಕೆಯ ಪಾಲನ್ನು ಪಾವತಿಸುತ್ತದೆ. ಅದರಂತೆ ಅಂತಹ ಉದ್ಯೋಗಿಗಳಿಗೆ ಸರ್ಕಾರದ ಕೊಡುಗೆ ಪ್ರತಿ ಕುಟುಂಬಕ್ಕೆ ಸರಾಸರಿ ವಾರ್ಷಿಕ ವೆಚ್ಚದ 50% ಆಗಿರುತ್ತದೆ. ಆದ್ಯತೇತರ PHH ಅಲ್ಲದ ಕುಟುಂಬಗಳಿಗೆ ಸರ್ಕಾರದ AB-ArK ಅಡಿಯಲ್ಲಿ ಅಸ್ತಿತ್ವದಲ್ಲಿರುವ ನೀತಿಗೆ ಅನುಗುಣವಾಗಿ ತಿಂಗಳಿಗೆ ₹31,000ಕ್ಕಿಂತ ಕಡಿಮೆ ಗಳಿಕೆ ಹೊಂದಿರುವ ಗುತ್ತಿಗೆ ಸಿಬ್ಬಂದಿಯನ್ನು KASS-NPE ಅಡಿಯಲ್ಲಿ ಪ್ರತಿ ಕುಟುಂಬಕ್ಕೆ ಸರಾಸರಿ ವೆಚ್ಚದ 30% ಅನ್ನು ಸರ್ಕಾರವು ಪಾವತಿಸುವುದು ಹಾಗೂ ಉಳಿಕೆ ಮೊತ್ತ ಸಿಬ್ಬಂದಿಯ ವಂತಿಕೆಯಾಗಿರುತ್ತದೆ. ಇಂತಹ ಪ್ರಕರಣಗಳಿಗೆ ಸರ್ಕಾರದ ಕೊಡುಗೆ ₹60 ಆಗಿರುತ್ತದೆ.
ಮತ್ತು ಗುತ್ತಿಗೆ ಉದ್ಯೋಗಿ ₹140 ಪಾವತಿಸಬೇಕಾಗುತ್ತದೆ. ಸರ್ಕಾರಿ ಇಲಾಖೆಗಳು, ನಿಗಮಗಳು, ಸ್ಥಳೀಯ ಸಂಸ್ಥೆಗಳು, ಮಂಡಳಿಗಳು, ಪಾಲುದಾರಿಕೆ ಸಂಸ್ಥೆಗಳು ಈ ಕೆಳಗಿನ ಬಾಧ್ಯತೆಗಳೊಂದಿಗೆ ಸಾಸ್ಟಾನೊಂದಿಗೆ ಒಪ್ಪಂದ ಮಾಡಿಕೊಳ್ಳತಕ್ಕದ್ದು. ಗುತ್ತಿಗೆ, ಹೊರಗುತ್ತಿಗೆ ಹಾಗೂ ಗೌರವಧನದ ಸಿಬ್ಬಂದಿಯು ಮತ್ತು ಅವರ ಕುಟುಂಬ ಸದಸ್ಯರ ಡೇಟಾಬೇಸ್ ಅನ್ನು ಪಾಲುದಾರಿಕೆ ಸಂಸ್ಥೆಗಳು ಒದಗಿಸುವುದು. ಕುಟುಂಬದ ವ್ಯಾಖ್ಯಾನವು ವಿವಿಧ ಯೋಜನೆಗಳಲ್ಲಿ ಏಕರೂಪತೆಗಾಗಿ ವೈದ್ಯಕೀಯ ಸಹಾಯಕರ ನಿಯಮಗಳ Medical Attendants Rule 1963 ಪ್ರಕಾರ ಇರುತ್ತದೆ. ನಾಲ್ಕನೇದು, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಖಾಯಂ ಅಲ್ಲದ ಸಿಬ್ಬಂದಿಗಳಿಗೆ KASS-NPE ಯೋಜನೆಯ ಅನುಷ್ಠಾನಕ್ಕಾಗಿ ಈ ಆದೇಶ ಹೊರಡಿಸಿದ ದಿನಾಂಕದಿಂದ 2 ತಿಂಗಳೊಳಗೆ, ಅಂದರೆ 31ನೇ ಆಗಸ್ಟ್ 2025ರೊಳಗಾಗಿ ಪಾಲುದಾರಿಕೆ ಸಂಸ್ಥೆಗಳು ಮೇಲಿನಂತೆ ಪಟ್ಟಿಯನ್ನು ಒದಗಿಸುವುದು. ನಂತರದ ವರ್ಷಗಳಲ್ಲಿ ಯಾವುದೇ ಆಯ್ಕೆ ಪಕ್ಷಪಾತವನ್ನು ತಪ್ಪಿಸಲು ಪ್ರತಿ ಹಣಕಾಸು ವರ್ಷದ ಆರಂಭದಲ್ಲಿ, ಅಂದರೆ 31ನೇ ಮಾರ್ಚ್ ಒಳಗಾಗಿ ಮೇಲಿನಂತೆ ಪಟ್ಟಿಯನ್ನು ಒದಗಿಸತಕ್ಕದ್ದು. ಹೊಸದಾಗಿ ನೇಮಕಗೊಂಡವರನ್ನು ಹೊರತುಪಡಿಸಿ ಅನುಮತಿಸಲಾದ ಪಟ್ಟಿಯನ್ನು ಮೀರಿ ಯಾವುದೇ ಹೊಸ ಸೇರ್ಪಡೆಗಳನ್ನು ಅನುಮತಿಸಲಾಗುವುದಿಲ್ಲ. ಇದಲ್ಲದೆ ಪಾಲುದಾರಿಕೆ ಸಂಸ್ಥೆಯ ಪಟ್ಟಿಗಳಲ್ಲಿ ಇಲ್ಲದವರ ಹೆಸರುಗಳನ್ನು ತೆಗೆದುಹಾಕುವ ಮೂಲಕ ಈ ಡೇಟಾಬೇಸ್ ಅನ್ನು ನೈಜ ಸಮಯದ ಆಧಾರದ ಮೇಲೆ ನವೀಕರಿಸುವುದು. ಆರನೇದು, ಪಾಲುದಾರಿಕೆ ಸಂಸ್ಥೆಯು ಸಿಬ್ಬಂದಿಗಳಿಂದ ಕೊಡುಗೆಯನ್ನು ಸಂಗ್ರಹಿಸಿ ಮಾಸಿಕವಾಗಿ ಸಾಸ್ಟಾಗೆ ವರ್ಗಾಯಿಸುವುದು. ಅಗತ್ಯವಿದ್ದಲ್ಲಿ ಆರ್ಥಿಕ ಇಲಾಖೆಯಿಂದ ಸಿಬ್ಬಂದಿಗಳ ವಂತಿಕೆ ಕಡಿತ ಮತ್ತು ಪಾವತಿ ಕುರಿತಾಗಿ ಮಾರ್ಗದರ್ಶನವನ್ನು ನೀಡಬಹುದಾಗಿದೆ. ಆಮೇಲೆ ಏಳನೇದು, ಪಾಲುದಾರಿಕೆ ಸಂಸ್ಥೆಗಳು 2% ನಿರ್ವಹಣಾ ವೆಚ್ಚವನ್ನು ಸಾಸ್ಟಾಗೆ ಪಾವತಿಸುವುದು. ಒಪ್ಪಂದದ ಅನುಷ್ಠಾನದ ಸಮಯದಲ್ಲಿ ಗಮನಿಸಿದ ನಿಜವಾದ ದಹನ ವೆಚ್ಚ, ಬರ್ನಿಂಗ್ ಕಾಸ್ಟ್ ಆಧಾರದ ಮೇಲೆ ಪ್ರಸ್ತುತ ನಿರ್ಣಯಿಸಲಾದ ಸರಾಸರಿ ದರವನ್ನು ನಿರ್ಧರಿಸಲಾಗುತ್ತದೆ. ಈ ವಂತಿಕೆ ಮೊತ್ತವನ್ನು ಆರ್ಥಿಕ ಇಲಾಖೆಯ ಒಪ್ಪಿಗೆಯೊಂದಿಗೆ ಮೇಲ್ಮುಖವಾಗಿ ಅಥವಾ ಕೆಳಮುಖವಾಗಿ ಪರಿಷ್ಕರಿಸಬಹುದು ಮತ್ತು ಇದು ಪಾಲುದಾರರ ಸಂಸ್ಥೆಗಳಿಗೆ ಬದ್ಧವಾಗಿರುತ್ತದೆ. ಆಮೇಲೆ ಈ ಆದೇಶವನ್ನು ಸಚಿವ ಸಂಪುಟ ನಿರ್ಣಯ ಸಂಖ್ಯೆ 466/2025ರಲ್ಲಿ ಅನುಮೋದನೆ ಮೇರೆಗೆ ಹಾಗೂ ಆರ್ಥಿಕ ಇಲಾಖೆಯ ಹಿಂಬರಹ ಸಂಖ್ಯೆ FD 356 expiry 5/2/2005 ದಿನಾಂಕ 12-6-2025 ಮತ್ತು ಯೋಜನಾ ಇಲಾಖೆಯ ಹಿಂಬರಹ ಸಂಖ್ಯೆ PDS HDD ಬಾರ್ 117 2025 ದಿನಾಂಕ 16/6ರಲ್ಲಿ ನೀಡಿರುವ ಸಹಮತಿ ಅನ್ವಯ ಹೊರಡಿಸಲಾಗಿದೆ. ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರ ಮತ್ತು ಅವರ ಹೆಸರಿನಲ್ಲಿ ಶಂಕರಗೌಡ ಸಿ ದೊಡ್ಮನಿ, ಸರ್ಕಾರದ ಅಪಾರ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಂಗಳೂರು. ಸೊ ಈ ಪ್ರತಿಯನ್ನು ಯಾರ್ಯಾರಿಗೆ ತಲುಪಿಸಬೇಕು ಎನ್ನುವುದು ಬನ್ನಿ ನೋಡೋಣ. ಇವರಿಗೆ ಪ್ರಧಾನ ಮಹಾಲೇಖಪಾಲರು, ಜಿ ಮತ್ತು SSAE ಮತ್ತು RSA A ಮತ್ತು ಇ, ಕರ್ನಾಟಕ ಹೊಸ ಕಟ್ಟಡ ಆಡಿಟ್ ಭವನ, ಅಂಚೆ ಪೆಟ್ಟಿಗೆ ಸಂಖ್ಯೆ 5398, ದಿನಗಳು ಮಾತ್ರ ಈ ಒಂದು ಸಂಖ್ಯೆ, ಬೆಂಗಳೂರು. ಮಾನ್ಯ ಮುಖ್ಯಮಂತ್ರಿಯವರ ಅಪರ ಮುಖ್ಯ ಕಾರ್ಯದರ್ಶಿ, ವಿಧಾನಸೌಧ, ಬೆಂಗಳೂರು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಹಾಗೂ ಅಭಿವೃದ್ಧಿ ಆಯುಕ್ತರು, ವಿಧಾನಸೌಧ, ಬೆಂಗಳೂರು. ಎಲ್ಲ ಇಲಾಖೆಗಳ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು, ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಕುಷ್ಠರೋಗ ಆಸ್ಪತ್ರೆ ಆವರಣ, ಮಾಗಡಿ ರಸ್ತೆ, ಬೆಂಗಳೂರು. ಆಯುಕ್ತರು, ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ, ಅರಮನೆ ರಸ್ತೆ, ಬೆಂಗಳೂರು. ಆಯುಕ್ತರು, ಆಯುಷ್ ಇಲಾಖೆ, ಧನ್ವಂತರಿ ರಸ್ತೆ, ಬೆಂಗಳೂರು. ಕಾರ್ಯಕಾರಿ ನಿರ್ದೇಶಕರು, ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್, ಆರೋಗ್ಯ ಸೌಧ, ಬೆಂಗಳೂರು. ಅಭಿಯಾನ ನಿರ್ದೇಶಕರು, ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಆರೋಗ್ಯ ಸೌಧ, ಬೆಂಗಳೂರು. ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ ನಿಯಮಿತ, KSMSCL, Bengaluru. ಸರ್ಕಾರದ ಅಪರ ಕಾರ್ಯದರ್ಶಿ, ಸಚಿವ ಸಂಪುಟ ಶಾಖೆ, ವಿಧಾನಸೌಧ, ಬೆಂಗಳೂರು. ಸಚಿವ ಸಂಪುಟ ನಿರ್ಣಯ ಸಂಖ್ಯೆ 466/2025. ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಕುಷ್ಠರೋಗ ಆಸ್ಪತ್ರೆ ಆವರಣ, ಮಾಗಡಿ ರಸ್ತೆ, ಬೆಂಗಳೂರು. ಹಿರಿಯ ನಿರ್ದೇಶಕರು ಹಾಗೂ ಪದನಿಮಿತ್ತ ಸರ್ಕಾರದ ಜಂಟಿ ಕಾರ್ಯದರ್ಶಿ, ಮಾನವ ಅಭಿವೃದ್ಧಿ ವಿಭಾಗ, ಯೋಜನಾ ಇಲಾಖೆ, ಬಹುಮಹಡಿಗಳ ಕಟ್ಟಡ, ಬೆಂಗಳೂರು. ಸರ್ಕಾರದ ಅಧೀನ ಕಾರ್ಯದರ್ಶಿ, ಆರ್ಥಿಕ ಇಲಾಖೆ, ವೆಚ್ಚ 4 ಮತ್ತು 5, ವಿಧಾನಸೌಧ, ಬೆಂಗಳೂರು. ಶಾಖಾ ರಕ್ಷಾ ಕಡತ ಪ್ರತಿ ಮಾಹಿತಿಗಾಗಿ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಆಪ್ತ ಕಾರ್ಯದರ್ಶಿ, ವಿಕಾಸಸೌಧ, ಬೆಂಗಳೂರು. ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರ ಆಪ್ತ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸಸೌಧ, ಬೆಂಗಳೂರು. ಸೊ ಇಷ್ಟೆಲ್ಲ ಬೆಳವಣಿಗೆಗಳಿದ್ದಾವೆ ಸ್ನೇಹಿತರೆ. ಕಾರಣ ಈ ಒಂದು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಸುಮಾರು ಜನ ತಲೆ ಕೆಡಿಸ್ಕೊಳ್ಳಲ್ಲ ಸ್ನೇಹಿತರೆ. ಅಂಟಿಲ್ ಅನ್ಲೆಸ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಇಡ್ತಾರೆ, ಈ ಒಂದು ಸೆಟಪ್ ಇಲ್ಲ ಅಥವಾ ಮತ್ತೊಂದಿದೆ ಮತ್ತೊಂದಿದೆ, ದಯವಿಟ್ಟು ಪ್ರೈವೇಟ್ ಸೆಕ್ಟರ್, ಕಾರ್ಪೊರೇಟ್ ಸೆಕ್ಟರಲ್ಲಿ ಹೋಗಿ ಅಂದಾಗ ಪಡುವಂಥ ಕಷ್ಟ ಅಷ್ಟಿಷ್ಟಲ್ಲ ಸ್ನೇಹಿತರೆ. ಸೊ ನಾವು ಯಾವುದೇ ಇದರಿಂದ ಪ್ರಿಪೇರ್ ಆಗಿರಬೇಕು. ಅದಲ್ಲದೆ ನಾವು ಹೆಲ್ತ್ ಇನ್ಶೂರೆನ್ಸ್ ಕೂಡ ಪ್ರೈವೇಟ್ ಸೆಕ್ಟರಲ್ಲಿ ಸುಮಾರು 22ರಿಂದ 24 ಹೆಲ್ತ್ ಕಂಪ್ನಿಗಳು ಕೆಲಸ ಮಾಡ್ತಾ ಇದ್ದಾವೆ ಸ್ನೇಹಿತರೆ. ಬಟ್ ರೀಸೆಂಟ್ಲಿ ನಾವು ನೋಡಿದಾಗ ಇದು ಒಂದು ಒಳ್ಳೆಯ ಬೆಳವಣಿಗೆ ಎನ್ನಬಹುದು. ಸೊ ಹೋಪ್ ಎಲ್ರಿಗೂ ಈ ಒಂದರ ಮಾಹಿತಿ ಸಿಕ್ಕಿದೆ ಅನ್ಕೋತೀನಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ, ಸೊ that ಅವ್ರಿಗೆ ಕೂಡ ಒಂದು ಟಾಪಿಕ್ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅನುವಾಗುತ್ತದೆ ಸ್ನೇಹಿತರೆ. ಕರ್ನಾಟಕ ಸರ್ಕಾರದ ನಡವಳಿಗಳು 2025-26ನೇ ಸಾಲಿನ ಆಯವ್ಯಯ ಘೋಷಣೆ ಸಂಖ್ಯೆ 140. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಗುತ್ತಿಗೆ, ಹೊರಗುತ್ತಿಗೆ ಹಾಗೂ ಗೌರವಧನದ ಆಧಾರದ ಮೇಲೆ ಕಾರ್ಯ ನಿರ್ವಹಿಸುತ್ತಿರುವ 3 ಲಕ್ಷಕ್ಕೂ ಅಧಿಕ ಸಿಬ್ಬಂದಿ ಹಾಗೂ ಅವಲಂಬಿತರಿಗೆ ₹5 ಲಕ್ಷವರೆಗೆ ನಗದು ರಹಿತ ಆರೋಗ್ಯ ಯೋಜನೆ ಅನುಮೋದನೆ ಹಾಗೂ ಸಿಬ್ಬಂದಿಗಳಿಂದ ಮಾಸಿಕ ₹100ಗಳ ವಂತಿಕೆ ಮತ್ತು ಸರ್ಕಾರದಿಂದ ಉಳಿಕೆ ಹಣವನ್ನು ಭರಿಸುವ ಕುರಿತು ಇದಾಗಿದೆ ಸ್ನೇಹಿತರೆ. Thank you for watching Nursing Views Kannada YouTube channel. ಸ್ನೇಹಿತರೆ, ನಿಮಗೇನಾದರೂ ಇದರ ಬಗ್ಗೆ ಒಂದು ಆಸೆ ಇದ್ದರೆ ಅಥವಾ ಏನೋ ಒಂದು ಇನ್ಫಾರ್ಮೇಷನ್ ನಾನು ಶೇರ್ ಮಾಡ್ತಾ ಇದ್ದೀನಿ, ಬೆನಿಫಿಟ್ ಆಗಿದೆ ಅಂತಂದರೆ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಅದಲ್ಲದೆ ಇದರ ಬಗ್ಗೆ ಚರ್ಚೆ ಕೂಡ ಮಾಡಿ ಸ್ನೇಹಿತರೆ. Thank you for watching Nursing Views Kannada YouTube channel. Do like, share and subscribe.